ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಹೂಡಿ ವಿಜಯ್ ಅವರೇ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಅಷ್ಟಕ್ಕೂ ಆ ಒಂದು ಭಾಗದಲ್ಲಿ ಏನಾಯ್ತು ಸರ್?
ಯಾವ ವಿಚಾರ ಕೇಳ್ತಾ ಇದ್ದೀರಾ ಸರ್?
ಅಂದ್ರೆ ಈಗ ನಿನ್ನೆ ನೀವು ನಿಮಗೂ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೂ ಒಂದು ದೊಡ್ಡ ವಾಗ್ವಾದ ನಡೆಯುತ್ತೆ. ನಂತರ ನೀವು ನಿಮ್ಮ ಕೈಯಾರೆ ದುಡ್ಡು ಹಾಕಿ ಅಲ್ಲಿ ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸಗಳನ್ನ ಮಾಡಿದ್ರಿ.
ಆ ವಿಚಾರ
ಆದ್ರೆ ಇಲ್ಲಿ ತನಕ ಬರೆದಂತಹ ಅಧಿಕಾರಿಗಳು ಅವತ್ತು ಬರ್ತಾರೆ, ಪೊಲೀಸರು ಅವತ್ತು ಬರ್ತಾರೆ, ನಿಮಗೆ ತಡೆ ಒಡ್ಡುವಂತ ಕೆಲಸಗಳನ್ನ ಮಾಡ್ತಾರೆ. ನಾವು ಮಾಡ್ಕೊಳ್ತೀವಿ, ನೀವೇನು ಮಾಡಬೇಡಿ ಅಂತ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ
ಸರ್ ಆ ವಿಚಾರ ಆ ವಿಚಾರ ಏನಂತಂದ್ರೆ ಸುಮಾರು ಏಳೆಂಟು ವರ್ಷಗಳಿಂದ ಆ ರಸ್ತೆ ಹೊಸೂರು ಟು ಮಾಲೂರು ಬರೋಂಥ ಮುಖ್ಯ ರಸ್ತೆ, ನಮ್ಮ ಬಾರ್ಡ್ರು, ಮಾಲೂರು ತಾಲೂಕಿಗೆ ಬಾರ್ಡ್ರ್ ಅದು. ಸುಮಾರು ಏಳೆಂಟು ವರ್ಷಗಳಿಂದ ಆ ರಸ್ತೆಗಳು ತುಂಬಾ ಹಳ್ಳಗಳು ಬಿದ್ದು ಸೇಮ್ ಏನು ಇವತ್ತು ಪರಿಸ್ಥಿತಿ ಇದೆಯಾ ಅದೇ ತರ ಪರಿಸ್ಥಿತಿ ಇದೆ. ಕಳೆದ ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ ಮುಂಚೆ ಒಂದು ಟೆಂಡರ್ ಆಗುತ್ತೆ, ಇಪ್ಪತ್ತು ಕೋಟಿ ರೂಪಾಯಿ ಟೆಂಡರ್ ಆಗುತ್ತೆ. ಟೆಂಡರ್ ಆಗಿ ಸುಮಾರು ಒಂದು ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ರಸ್ತೆ ಮಾಡ್ತಾರೆ. ಇನ್ನು ಎರಡು ಕಿಲೋಮೀಟರ್ ರಸ್ತೆ ಮಾಡಿ ಎರಡರಿಂದ ಮೂರು ಕಿಲೋಮೀಟರ್ ರಸ್ತೆ ಮಾಡಿರೋದಿಲ್ಲ. ಸುಮಾರು ಇದು ಎರಡು ಎರಡೂವರೆ ವರ್ಷದಿಂದ ಸೇಮ್ ಇದೇ ಪರಿಸ್ಥಿತಿನಲ್ಲಿದೆ. ತುಂಬಾ ದೊಡ್ಡ ದೊಡ್ಡ ಮೂರಡಿ ನಾಲ್ಕು ಅಡಿ ಹಳ್ಳಗಳು ಬಿದ್ದಿದೆ. ಆ ಒಂದು ಹದಿನಾರು ಕೋಟಿ ರೂಪಾಯಿ ಕೆಲಸ ಅಮೌಂಟು ಡ್ರಾ ಮಾಡ್ಕೊಂಡಿದ್ದಾರೆ. ಯಾರು ಇದಕ್ಕೆ ಕೆಲಸ ಮಾಡಿದ್ದಾರೆ, ಯಾರು ಟೆಂಡರ್ ತಗೊಂಡಿದ್ದಾರೆ, ಆ ವ್ಯಕ್ತಿ ಯಾರು ಅನ್ನೋದು ಕೂಡ ಯಾರಿಗೂ ಜನಕ್ಕೆ ಗೊತ್ತಿಲ್ಲ. ಇವತ್ತು ಜನ ಅಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಇವಾಗ ಯಾರು ಎ ಡಬ್ಲ್ಯೂ ಬಂದಿದ್ದಾರೆ, ಹೊಸದಾಗಿ ಬಂದಿದ್ದಾರೆ, ಎಷ್ಟು ಕಿಲೋಮೀಟರ್ ಅಪ್ಪ ಎಷ್ಟು ಕೆಲಸ ಆಗಿದೆ ಅಂತಂದ್ರೆ ಆ ವಿಚಾರ ವಿಚಾರಣೆ ಗೊತ್ತಿಲ್ಲ. ಸುಮಾರು ಒಂದು ಮುಕ್ಕಾಲು ವರ್ಷ ಆಗಿದೆ ಆ ವ್ಯಕ್ತಿ ಬಂದು. ಇಲ್ಲಿ ಪಬ್ಲಿಕ್ ಯಾರನ್ನ ಫೋನ್ ಮಾಡಿ ಈ ತರ ತೊಂದರೆ ಆಗ್ತಾ ಇದೆ, ವೆಟ್ ಮಿಸ್ ಹಾಕಿ ಅಂತ ಹೇಳಿದ್ರೆ ಕೂಡ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಹೊತ್ತು ಅಥವಾ ಫೋನ್ ಎತ್ತಲ್ಲ. ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಪ್ರಭಾಕರ್ ಅವರು ಸುಮಾರು ಸರಿ ಒಂದು ಹತ್ತು ಸರಿ ಅವರಿಗೆ ಕರೆ ಮಾಡಿದ್ದಾರೆ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನಿಲ್ಲ. ಈಗ ಹೋದ ವಾರದಲ್ಲಿ ಒಂದು ಸ್ಕೂಲ್ಗೆ ಹೋಗೋಂಥ ಮಕ್ಕಳು ಆ ಒಂದು ಲಾರಿ ಎಕ್ಸಿ ಕಾಲುಗಳೆಲ್ಲ ಎರಡು ಕಾಲು ಕಲ್ ಕಲ್ಕೊಂಡಿದ್ದಾರೆ. ಸುಮಾರು ಸರಿ ಈ ತರ ತುಂಬಾ ಲಾರಿಗಳು ನಮ್ಮ ಮಾಲೂರು ತಾಲೂಕಲ್ಲಿ ಇಂಡಸ್ಟ್ರಿಯಲ್ ಕಂಪ್ನಿಗಳು ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಕಂಪ್ನಿಗಳಿದಾವೆ. ಈ ಭಾಗಕ್ಕೆ ಬರುವಂತ ಉದ್ಯೋಗ ಆಗಿರ್ಬೋದು, ಕಂಪ್ನಿಗಳಿಂದ ಮೆಟೀರಿಯಲ್ ಹೋಗೋಂಥದ್ದಾಗಿರ್ಬೋದು, ಈ ಇದಕ್ಕೆಲ್ಲದಕ್ಕೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಸುಮಾರು ಎರಡು ಕಿಲೋಮೀಟರ್, ಮೂರು ಕಿಲೋಮೀಟರ್, ಐದು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗುತ್ತೆ. ಮಳೆ ಬಂದ್ರೆ ಅಂತೂ ಅಲ್ಲ ಎಷ್ಟುದ್ದ ಅಲ್ಲ ಇದೆ ಅಂತ ಗೊತ್ತಾಗಲ್ಲ. ಎಷ್ಟೋ ಗರ್ಭ ಎಷ್ಟೋ ಜನ ವ್ಯಕ್ತಿಗಳು ಅದರಲ್ಲಿ ಮೃತಪಡ್ತಾ ಇದ್ದಾರೆ. ಈ ವಿಚಾರವಾಗಿ ಹಲವಾರು ಸರಿ ಹೇಳಿದ್ರೆ ಕೂಡ ಅವ್ರು ತಲೆ ಕೆಡಿಸ್ಕೊಂತ ಇಲ್ಲ. ಆ ಉದ್ದೇಶಕ್ಕೋಸ್ಕರ ಇವಾಗ ನಾವು ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ನಮ್ಮ ಇಡೀ ಅಲ್ಲಿ ಸ್ಥಳೀಯವಾಗಿರುವಂತ ಮುಖಂಡಗಳೆಲ್ಲ ನಮ್ಗೇನಾದ್ರು ಸಹಾಯ ಮಾಡಿ ಈ ಊರಲ್ಲಿ ನಾವು ಓಡಾಡಕ್ಕಾಗ್ತಲ್ಲ, ಬದುಕಕ್ಕಾಗ್ತಲ್ಲ ಅಂದಾಗ ನಾವು ನಮ್ಮ ಸ್ವಾಭಿಮಾನ ಪಕ್ಷದ ವತಿಯಿಂದ ನಾವು ಗುಂಡಿ ಮುಚ್ಚಂತ ಕಾರ್ಯ ಕೈಗೆತ್ಕೊಂಡಿದ್ರಿ. ಗುಂಡಿಗೆತ್ಕೊಂಡು ಆ ಕಾರ್ಯ ಮುಚ್ಕೊಂಡು ಏನ್ ವೆಟ್ ಮಿಸ್ ಹಾಕಿ ನಾವು ಲೆವೆಲ್ ಮಾಡ್ತಾ ಇದ್ರಿ. ಇದಕ್ಕೆ ಅಧಿಕಾರಿಗಳು ಬಂದು ಪೊಲೀಸ್ ಅಧಿಕಾರಿಗಳು ಬಂದು ಅವ್ರ ಮುಖಾಂತರ ತಾಲೂಕಿನ ಶಾಸಕರಾದಂಥವ್ರು ನಮಗೆ ಮರ್ಯಾದೆ ಹೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಮುಖಾಂತರ ಈ ಕೆಲಸ ನಿಲ್ಸಂತ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವ್ ಹೇಳಿದ್ರಿ, ಈ ಕೆಲಸ ನೀವೇ ಮಾಡಿದ್ರೆ ನಾವ್ ಯಾಕೆ ಮಾಡ್ತಾ ಇದ್ರಿ? ಈಗ ಹೊಸದಾಗಿ ರಸ್ತೆ ಮಾಡ್ತೀವಿ ಅಂತಾರೆ. ಹೊಸದಾಗಿ ರಸ್ತೆ ನೀವು ಮೂರ್ ತಿಂಗ್ಳಿಗೆ ಮಾಡ್ತಿರೋ, ಆರ್ ತಿಂಗ್ಳಿಗೆ ಮಾಡ್ತಿರೋ, ಎರಡು ವರ್ಷಗಳಿಂದ ಈ ರಸ್ತೆ ಹಿಂಗೆ ಅಲ್ಲಗಳು ಬಿದ್ದಿದೆಯಲ್ಲ, ಅಟ್ಲೀಸ್ಟ್ ಪಾಟ್ ಹೋಲ್ಸ್ ಮುಚ್ಚಂತ ಕೆಲಸ ಮಾಡ್ಬೋದು, ವೆಟ್ ಬೇಸ್ ಹಾಕ್ಸಂತ ಕೆಲಸ ಮಾಡ್ಬೋದು, ಅಲ್ಲ ಏನಾದ್ರೂ ಒಂದು ಕೆಲಸ ಟೆಂಪ್ರರಿ ಕೆಲಸ ಆದ್ರೂ ಮಾಡ್ಬೇಕು ತಾತ್ಕಾಲಿಕವಾಗಿ. ಆ ಕೆಲಸ ಕೂಡ ಇವ್ರು ಮಾಡ್ತಾ ಇಲ್ಲ ಸರ್. ಆ ಉದ್ದೇಶಕ್ಕೆ ನಾವು ಇವತ್ತು ಈ ಈ ವಿಚಾರವಾಗಿ ನಾವು ಪ್ರೊಟೆಸ್ಟ್ ಮಾಡಿದಾಗ ಅಧಿಕಾರಿಗಳು ಇವರೆಲ್ಲ ಬಂದು ಇಲ್ಲ ನಾವು ಮಾಡ್ತೀವಿ, ಒಂದು ವಾರದೊಳಗಡೆ ನಾವು ಮಾಡ್ತೀವಿ ಅಂತ ಒಂದು ಭರವಸೆಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ಒಂದು ವಾರ ವೆಯ್ಟ್ ಮಾಡೋಣ ಅಂತ ನಾವು ಸ್ಥಗಿತಗೊಳಿಸಿದೀವಿ sir.
Okay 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 thank you ನಿಮ್ಮೆಲ್ಲ ಮಾಹಿತಿಗಾಗಿ.
Thank you sir.